ಮಹಾಗಣಾಧಿಪತಯೇ ನಮಃ. ದತ್ತಾತ್ರೇಯಂ ಮಹಾತ್ಮಾನಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತು. ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಶ್ರೀ ಗುರು ಚರಿತ್ರೆ ಅಧ್ಯಾಯ 25. ಸಿದ್ಧಮುನಿಗಳು ನಾಮಧಾರಕನಿಗೆ ಹೇಳಿದರು. ಬೀದರ್ ನಗರದಲ್ಲಿ ಬ್ರಾಹ್ಮಣ ದ್ವೇಷಿಯು ಮಹಾಕ್ರೂರಿಯು ಸ್ತ್ರೀಲಂಪಟನೂ ಆದ ಒಬ್ಬ ಮುಸಲ್ಮಾನ ದೊರೆಯಿದ್ದನು. ಅವನಿಗೆ ಹಿಂಸೆಯೇ ವೃತ್ತಿಯಾಗಿತ್ತು. ಬ್ರಾಹ್ಮಣರನ್ನು ತನ್ನ ಅರಮನೆಗೆ ಬರಮಾಡಿಕೊಂಡು ಅವರಿಗೆ ಹಣದಾಸೆ ತೋರಿಸಿ ವೇದ ಪಾರಾಯಣವನ್ನು ಮಾಡಿಸಿ ಅರ್ಥವನ್ನು ಹೇಳುವ ವಿದ್ವಾಂಸರಿಗೆ ವಿಶೇಷ ಬಹುಮಾನವನ್ನು ನೀಡುತ್ತಿದ್ದನು. ಹಣದಾಸೆಯಿಂದ ಕೆಲವರು ಆತನ ಮುಂದೆ ವೇದ ಪಾರಾಯಣ ಮಾಡುತ್ತಿದ್ದರು. ಬ್ರಾಹ್ಮಣರು ಯಾಗದಲ್ಲಿ ಪಶುಹಿಂಸಕರು, ಆದ್ದರಿಂದ ಬ್ರಾಹ್ಮಣರು ಹಾಗೂ ಅವರು ನಂಬಿದ ವೇದಗಳಿಗೆ ಧಿಕ್ಕಾರವಿರಲಿ ಎನ್ನುತ್ತಿದ್ದನು. ಈ ನಿಂದೆಯನ್ನು ಸಹಿಸಿಕೊಂಡು ಕೆಲವರು ರಾಜನಿಂದ ಹಣ ಪಡೆಯಲು ಹೋಗುತ್ತಿದ್ದರು. ಹೀಗಿರಲು ಒಂದು ದಿನ ಬ್ರಾಹ್ಮಣರಿಬ್ಬರು ಆ ರಾಜನೆದುರು ವೇದಘೋಷ ಮಾಡಿದರು. ಮೆಚ್ಚಿದ ರಾಜನು, ವಿಪ್ರೋತ್ತಮರೇ, ನಿಮ್ಮನ್ನು ವಿಶೇಷವಾಗಿ ಸತ್ಕರಿಸಲು ಬಯಸಿದ್ದೇನೆ, ನಿಮಗೇನು ಬೇಕು ಎಂದು ಕೇಳಿದನು. ರಾಜನು ತಮ್ಮನ್ನು ಮೆಚ್ಚಿದ್ದನ್ನು ನೋಡಿ ಬ್ರಾಹ್ಮಣರು, ಅಯ್ಯ, ನಿನ್ನ ಪ್ರಾಂತ್ಯದಲ್ಲಿನ ಹೆಸರಾಂತ ವೇದ ಪಂಡಿತರನ್ನು ವಾದಕ್ಕಾಗಿ ಕರೆಸು. ನಾವು ಅವರೊಡನೆ ವಾದದಲ್ಲಿ ಜಯಿಸಿದರೆ ನಮಗೆ ಜಯಪತ್ರ ಕೊಡಿಸು ಎಂದರು. ಇಷ್ಟರಿಂದಲೇ ತೃಪ್ತಿ ಹೊಂದದ ಆ ವೇದ ಪಂಡಿತರು ಇಡೀ ರಾಜ್ಯದಲ್ಲಿ ಸಂಚರಿಸಿ ವೇದ ಪಂಡಿತರೊಡನೆ ವಾದ ಮಾಡಲು ರಾಜನ ಅನುಮತಿಯನ್ನು ಕೇಳಿದರು. ಇದಕ್ಕೆ ಒಪ್ಪಿದ ಯವನರಾಜನು ಅವರಿಗೆ ಆಜ್ಞಾಪತ್ರವನ್ನು ನಿಧಿಯನ್ನು ನೀಡಿ ಬೀಳ್ಕೊಟ್ಟನು. ಪಾಂಡಿತ್ಯ ಮದದಿಂದ ರಾಜನ ಬೆಂಬಲದಿಂದ ಆ ಬ್ರಾಹ್ಮಣರು ಅಲ್ಲಲ್ಲಿ ವಿದ್ವಾಂಸರಿಂದ ಜಯಪತ್ರ ಪಡೆಯುತ್ತಾ ತ್ರಿವಿಕ್ರಮರು ನೆಲೆಸಿದ್ದ ಭೀಮಾ ತೀರದ ಕುಂಸಿ ಗ್ರಾಮವನ್ನು ತಲುಪಿ ತ್ರಿವೇದಿಯಾದ ತ್ರಿವಿಕ್ರಮ ಭಾರತಿಯನ್ನು ವಾದಕ್ಕಾಗಿ ಆಹ್ವಾನಿಸಿದರು. ತ್ರಿವಿಕ್ರಮ ಭಾರತಿಯು ಇವರ ಗರ್ವವನ್ನು ಭಂಗಗೊಳಿಸಬೇಕೆಂದು ನಿರ್ಧರಿಸಿ, ಹೇ ವಿದ್ವಾಂಸರೇ, ನಾನು ಯತಿ, ಜಯ ಅಪಜಯ ನನಗೆ ಬೇಕಿಲ್ಲ, ಆದ್ದರಿಂದ ನನಗೆ ವಾದದ ಅಗತ್ಯವಿಲ್ಲ. ವಾದ ಮಾಡಲು ಎದುರಾಳಿಗಳು ನಿಮಗೆ ಬೇಕೇ ಆದರೆ ಗಾಣುಗಾಪುರದಲ್ಲಿರುವ ಶ್ರೀ ಶ್ರೀ ನೃಸಿಂಹ ಸರಸ್ವತಿ ಸ್ವಾಮಿಗಳ ಬಳಿ ಹೋದರೆ ನಿಮಗೆ ತೃಪ್ತಿಯಾಗಬಹುದು ಎಂದನು. ಆದರೆ ಬ್ರಾಹ್ಮಣರು, ನೀನು ನಮ್ಮೊಡನೆ ವಾದ ಮಾಡು, ಇಲ್ಲದಿದ್ದರೆ ಜಯಪತ್ರ ಕೊಡು ಎಂದು ಆಗ್ರಹಪಡಿಸಿದರು.
ತ್ರಿವಿಕ್ರಮನು, ಸ್ವಾಮಿ, ನಿಮ್ಮ ಪಾಂಡಿತ್ಯದ ಬಗ್ಗೆ ನನಗೆ ಗೊತ್ತು. ಆದರೂ ಒಮ್ಮೆ ನೀವು ಗಾಣಗಾಪುರಕ್ಕೆ ಹೋಗಿ ಅಲ್ಲಿರುವ ಶ್ರೀ ಗುರುಗಳೊಡನೆ ವಾದ ಮಾಡಿ ಗೆದ್ದರೆ ನಿಮ್ಮ ಕೀರ್ತಿ ಶಾಶ್ವತವಾಗುತ್ತದೆ. ನಾನೂ ನಿಮ್ಮೊಡನೆ ಬರುತ್ತೇನೆ. ನನ್ನ ಜಯಪತ್ರವನ್ನು ಅಲ್ಲಿಯೇ ಒಪ್ಪಿಸುತ್ತೇನೆ. ಒಂದೇ ಕಡೆ ಎರಡು ಜಯಪತ್ರಗಳು ದೊರೆತರೆ ನಿಮ್ಮ ಕೀರ್ತಿ ಹೆಚ್ಚುವುದಿಲ್ಲವೇ ಎಂದನು. ಬ್ರಾಹ್ಮಣರಿಗೆ ಆತನ ಮಾತು ಸರಿಯೆನಿಸಿ ಗಾಣಗಾಪುರಕ್ಕೆ ಸಾಗಿದರು. ತ್ರಿವಿಕ್ರಮ ಭಾರತಿಯು ಕಾಲ್ನಡಿಗೆಯಿಂದಲೇ ಅವರನ್ನು ಹಿಂಬಾಲಿಸಿದನು. ಗಾಣಗಾಪುರವನ್ನು ತಲುಪಿದಾಗ ಅವರಿಬ್ಬರನ್ನೂ ಮಠದ ಹೊರಭಾಗದಲ್ಲಿ ನಿಲ್ಲಿಸಿ ತ್ರಿವಿಕ್ರಮ ಭಾರತಿಯು ಒಳಗೆ ಹೋಗಿ ಗುರುಗಳ ಪಾದಗಳಿಗೆ ವಂದಿಸಿ ತಾನು ಬಂದ ವಿಷಯವನ್ನು ಬಿನ್ನವಿಸಿಕೊಂಡನು. ವೇದ ಪಂಡಿತರ ಬಗ್ಗೆ ತಿಳಿಸಿದನು. ಶ್ರೀ ಗುರುಗಳು ಆ ಬ್ರಾಹ್ಮಣರನ್ನು ಬರಮಾಡಿಕೊಂಡು ಸತ್ಕರಿಸಿದರು. ಅಹಂಕಾರಿಗಳಾದ ಅವರು, ನಾವು ಬಂದದ್ದು ತ್ರಿವಿಕ್ರಮ ಭಾರತಿಯೊಡನೆ ವಾದ ಮಾಡಲಿಕ್ಕಾಗಿ, ಆದರೆ ಆತನು ನಮ್ಮನ್ನು ಇಲ್ಲಿಗೆ ಕರೆತಂದಿದ್ದಾನೆ. ನೀವು ಆತನು ನಮ್ಮೊಡನೆ ವಾದವನ್ನು ಮಾಡಿರಿ, ಇಲ್ಲದಿದ್ದರೆ ಜಯಪತ್ರಗಳನ್ನು ಕೊಟ್ಟು ಕಳುಹಿಸಿ ಎಂದು ಆಗ್ರಹಪಡಿಸಿದರು. ಶ್ರೀ ಗುರುಗಳು, ಪಂಡಿತರೇ, ನಿಮ್ಮ ಅಹಂಕಾರದ ಮಾತುಗಳನ್ನು ಕೇಳಿ ನೀವು ವೇದಜ್ಞರು ಎಂಬ ಗರ್ವ ಮುರಿಯಿತು. ಏಕೆಂದರೆ ವೇದಗಳು ಅನಂತ, ಅದನ್ನು ಬಲ್ಲವೆಂದು ಹೇಳುವುದು ವ್ಯರ್ಥ ಎಂದು ಹೇಳಿದರು. ವೇದ ಪಂಡಿತರು, ಹಾಗಾದರೆ ನಾವು ತರ್ಕಶಾಸ್ತ್ರ, ವ್ಯಾಕರಣ ಹಾಗೂ ಮೀಮಾಂಸ ಶಾಸ್ತ್ರಗಳಲ್ಲಿ ವಾದ ಮಾಡುತ್ತೇವೆ ಎಂದರು. ಶ್ರೀ ಗುರುಗಳು ಅವರ ಗರ್ವವನ್ನು ಭಂಗಪಡಿಸಬೇಕೆಂದು ನಿರ್ಧರಿಸಿದರು ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ 25ನೇ ಅಧ್ಯಾಯವು ಸಂಪೂರ್ಣವಾಯಿತು. ಜೈ ಗುರುದತ್ತ.